ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೂ. ಬನ್ನಿ, ಇವತ್ತು ಒಂದು ತುಂಬಾ ಚೆನ್ನಾಗಾಗುವಂಥ rajma masala ಮಾಡ್ತಾಯಿದ್ದೀನಿ. ನೋಡಿ, ನೀವು ಮಾಡಿ ಸ್ನೇಹಿತರೆ. ಇದು ಜೀರಾ ರೈಸ್ಗೆ, ಬರೀ ರೈಸ್ಗೆ, ಬಾಸ್ಮತಿ ರೈಸ್ ಜೊತೆ, ಚಪಾತಿ ಜೊತೆ ಎಲ್ಲ ಚೆನ್ನಾಗಿರುತ್ತೆ. ಒಂದು ನೂರು ಗ್ರಾಮಷ್ಟು rajma. ಇದರಲ್ಲಿ ಎರಡು, ಒಂದು ಡಾರ್ಕ್ ಕಲರು, ಒಂದು ಲೈಟ್ ಕಲರ್, ಎರಡು ಥರ ಸಿಗುತ್ತೆ. ಬೀನ್ಸ್ ಬೀಜ ಇದು. ಇದರಲ್ಲಿ ಹೈ ಪ್ರೋಟೀನ್ ಇರುತ್ತೆ. ರಾತ್ರಿನೇ ನೀರು ಹಾಕ್ಬಿಟ್ಟು ಒಂದು ತಟ್ಟೆ ಮುಚ್ಚಿ ನೆನೆಯೋಕೆ ಇಟ್ಬಿಡೋಣ. ಬೆಳಗ್ಗೆ ನೆಂದಾದಮೇಲೆ ಬೆಳಗ್ಗೆ ತೆಗೆದು ನೋಡೋಣ. ನೋಡಿ ಎಷ್ಟು ದಪ್ಪ ದಪ್ಪಕ್ಕಾಗಿರುತ್ತೆ ಅಂದರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಮಾಡಿ ನೋಡಿ ಸ್ನೇಹಿತರೆ. ತುಂಬ ಸಿಂಪಲ್ ಮೆಥಡಲ್ಲಿ ಮಾಡ್ತಾಯಿದ್ದೀನಿ. ಈಗ ಒಂದು ಸಲ ತೊಳೆದ್ಬಿಟ್ಟು ಅಷ್ಟು ರಾಜ್ಮಾನ ಕುಕ್ಕರ್ಗೆ ಹಾಕ್ಕೊಳ್ಳೋಣ. rajma ಮುಳುಗೋ ಅಷ್ಟು ನೀರು ಹಾಕೋಣ. ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಇವಾಗ ಒಂಚೂರು ಎಣ್ಣೆ, ಒಂಚೂರು ಉಪ್ಪು. ನಾನು ಕಲ್ಲುಪ್ಪು ಉಪಯೋಗಿಸ್ತಾ ಇದ್ದೀನಿ. ಸೊ ನೀವು ಕಲ್ಲುಪ್ಪು ಉಪಯೋಗಿಸಿದ್ರೆ ಇದು ಒಂದೇ ಸಲ ಉಪ್ಪು ಸಾಕು, ಇನ್ನೆಲ್ಲೂ ಉಪ್ಪು ಹಾಕಲ್ಲ ನಾನು. ನೋಡಿ, ಇದು ಒಂದು ಸ್ಪೂನಷ್ಟು ಕಲ್ಲುಪ್ಪು ಹಾಕಿದ್ದೀನಿ. ಇದನ್ನು ಒಂದು ಆರರಿಂದ ಏಳು ಕೂಗು ನಿಮ್ಮ ಕುಕ್ಕರ್ ನೋಡ್ಕೊಳ್ಳಿ. ನಾಲ್ಕಕ್ಕೆ ಚೆನ್ನಾಗಾಗುತ್ತೆ ಅಂದರೆ ಓಕೆ, ಇಲ್ಲಾಂದರೆ ನಮ್ಮ ಈ ಚಿಕ್ಕ ಕುಕ್ಕರಲ್ಲಿ ಸ್ವಲ್ಪ ನಿಧಾನ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಒಳ್ಳೆ ಬಿಸಿ ಇರುತ್ತೆ ಜೋಪಾನ ಕೈ, ಹಿಟ್ಟು ಥರ ಆಗಿರಬೇಕು ಈ ಥರ. ಈಗ ಬೆಂದಿದೆ. ಇದರಲ್ಲಿ ಒಂದು ಸೌಟಷ್ಟು ಕಾಳನ್ನ ಒಂದು ಸಣ್ಣ ಬಟ್ಲಿಗೆ ಎತ್ತಿಟ್ಕೊಳ್ಳೋಣ, ಇಲ್ಲ ತಟ್ಟೆ ಮೇಲೆ ಎತ್ತಿಟ್ಕೊಳ್ಳೋಣ. ಮ್ಯಾಶರ್ ಹಿಡಿಯುವಂಥ ಮ್ಯಾಶರಲ್ಲಿ ಮ್ಯಾಶ್ ಮಾಡೋಕ್ಕಾಗಬೇಕು. ನಾನು ಇದನ್ನು ತಟ್ಟೆಗೆ ಹಾಕ್ಕೊಂಡ್ಬಿಡ್ತಾ ಇದ್ದೀನಿ. ಈಗ ಬನ್ನಿ, ಒಂದು ಮೂರು ದೊಡ್ಡ ಟೊಮೆಟೊ ಮನೇಲಿದ್ದರೆ, ನಮ್ಮ ಮನೇಲಿ ಸ್ವಲ್ಪ ಸಣ್ಣದು ದೊಡ್ಡದು ಎರಡು ಸಿಕ್ತು, ಇಷ್ಟು ಟೊಮೆಟೊ ತೊಗೊಂಡಿದ್ದೀನಿ. ಇದನ್ನು ಒಂದು ಬಟ್ಲಾಗೋಷ್ಟು ಟೊಮೆಟೊ ಪ್ಯೂರಿ ಮಾಡಿಟ್ಕೊಳ್ಳೋಣ. ಇಲ್ಲಿ ನೀವು ಇನ್ನೂ ಟೇಸ್ಟ್ ಎನ್ಹ್ಯಾನ್ಸ್ ಆಗಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆಸ್ಬಿಟ್ಟು ಹಾಕ್ಕೋಬೇಕು. ನೆನೆಸಿಟ್ಟಿದ್ರೆ rajma ಜೊತೆನೇ ಅದನ್ನು ಹಾಕ್ಕೊಂಡು ರುಬ್ಬಿದ್ರೆ ಒಳ್ಳೆ ಬಣ್ಣ ಬರುತ್ತೆ. ಈಗಲೂ ಬಣ್ಣ ಬರುತ್ತೆ ನೋಡಿ. ಈಗ ಮಿಕ್ಸಿ ಜಾರ್ಗೂ ನೀರು ಹಾಕಿ ಪ್ಯೂರಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇಲ್ಲಿ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಚಾಪರಲ್ಲಿ ಹಾಕಿ ಸಣ್ಣಗೆ ಚಾಪ್ ಮಾಡಿ ಎತ್ತಿಟ್ಟಿದ್ದೀನಿ. ಈಗ ಇದನ್ನು ಕಾಳನ್ನ ಮ್ಯಾಶ್ ಮಾಡ್ಕೊಳ್ಳೋಣ. ಬೆಂದಿರೋ ಕಾಳನ್ನ ತುಂಬ ಚೆನ್ನಾಗಾಗುತ್ತೆ. ಚಪಾತಿಗೂ ಸೂಪರು, ಅನ್ನಕ್ಕೂ ಸೂಪರು, ಎಲ್ಲದಕ್ಕೂ ಚೆನ್ನಾಗಿ. ಅನ್ನ ಉದುರುದ್ರಾಗಿರಬೇಕು, ಮೆತ್ತ ಮೆತ್ತಗಿರೋ ಅನ್ನಕ್ಕೆ ಚೆನ್ನಾಗಿರೋಲ್ಲ. ನೋಡಿ, ಈಗ ಪ್ಯಾನ್ನ ಸ್ಟವ್ ಮೇಲೆ ಇಡೋಣ. ಎರಡು ಸ್ಪೂನು ಒಳ್ಳೆ ತುಪ್ಪ ಹಾಕೋಣ. ಇಲ್ಲಿ ತುಪ್ಪ ಎಣ್ಣೆ ಎರಡೂ ಬಳಸಿದ್ದೀನಿ ನಾನು. ನೀವು ತುಪ್ಪದಲ್ಲೇ ಮಾಡ್ಬೋದು, ಇಲ್ಲ ಎಣ್ಣೆನಲ್ಲೇ ಮಾಡ್ಬೋದು. ಈಗ ಒಂದು ಸ್ವಲ್ಪ ಚಕ್ಕೆ ಹಾಕ್ಕೊಳ್ಳೋಣ. ಹಾಗೆ ಒಂದು ಐದಾರು ಲವಂಗ ಹಾಕ್ಕೊಳ್ಳೋಣ. ಹಾಗೆ ಒಂದು ನಾಲ್ಕೈದು ಕಾಳು ಕಾಳು ಮೆಣಸು ಹಾಕ್ಕೊಳ್ಳೋಣ. ಕಡಿಮೆ ಉರಿಲಿಟ್ಟಿದ್ದೀನಿ, ಅದರಿಂದ ನಿಧಾನ ಆಗ್ತಾಯಿದೆ, ತೊಂದರೆ ಇಲ್ಲ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕೋದು ತೋರಿಸ್ತಾ ಇದ್ದೀನಿ, ಸ್ವಲ್ಪನೇ ಅಷ್ಟೇ, ಒಂದು ಇಲ್ಲ ಎರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಈಗ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕ್ಕೊಳ್ಳೋಣ. ಇದಿಷ್ಟು ಜೀರಿಗೆ ಚಟ ಚಟ ಅನ್ನಲಿ, ಅಲ್ಲಿವರೆಗೂ ಹುರಿಯೋಣ. ಈಗ ಒಂದು ಸಣ್ಣ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ಳೋಣ. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇಷ್ಟ ಇಲ್ಲದಿರೋರು ಬರೀ ಗಾರ್ಲಿಕ್ ಆನಿಯನ್ ಪೇಸ್ಟ್ ಹಾಕ್ಕೊಳ್ಳಿ. ಎರಡು ಥರ ಮೆಥಡ್ಡು ಇದೆ. ಗಾರ್ಲಿಕ್ನ ಸಾರಿ ಜಿಂಜರ್ ಮತ್ತು ಆನಿಯನ್ನ ಪೇಸ್ಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ಸಾರಿ, ಗಾರ್ಲಿಕ್ ಮತ್ತು ಆನಿಯನ್ ಅಲ್ಲ, ಜಿಂಜರ್ ಮತ್ತು ಆನಿಯನ್ನ ಪೇಸ್ಟ್ ಮಾಡಿಬಿಟ್ಟು ಹಾಕ್ಕೊಳ್ಳಿ ಒಂದು ಸ್ಪೂನು, ಯಾಕೆಂದರೆ ಅದೇ ಟೇಸ್ಟ್ ಕೊಡೋದು. ಈಗ ಈರುಳ್ಳಿ ಚೆನ್ನಾಗಿ ಕೆಂಪಗಾಗಬೇಕು, ಅಲ್ಲಿವರೆಗೂ ಹುರಿಯೋಣ. ಒಂದು ಈಗ ಅದು ಹುರಿತಾ ಇರಲಿ ಸಣ್ಣಗೆ. ಇವಾಗ ಒಂದು ಬಟ್ಲಲ್ಲಿ ಧನಿಯಾ ಪುಡಿ ಒಂದು ಕಾಲು ಸ್ಪೂನು, ಒಂದು ಸ್ಪೂನು ಜೀರಾ ಪುಡಿ, ಜೀರಿಗೆ ಪುಡಿ, ಹಾಗೆ ಅಚ್ಚ ಖಾರದ ಪುಡಿ ಒಂದು ಸ್ಪೂನ್ ಹಾಕೋಣ, ಹಸಿಮೆಣ್ಸಿನ್ಕಾಯಿ ಪುಡಿ, ಸ್ವಲ್ಪ ಅರಿಶಿನ ಹಾಕೋಣ, ಹಾಗೆ ಸ್ವಲ್ಪ ಗರಂ ಮಸಾಲ ಪುಡಿ ಒಂದು ಸ್ಪೂನ್ ಹಾಕೋಣ. ಇದಿಷ್ಟಕ್ಕೂ ಒಂದು ನಾಲ್ಕು ಸ್ಪೂನ್ ನೀರು ಹಾಕ್ಬಿಟ್ಟು ಒಂದು ಪೇಸ್ಟ್ ಥರ ಮಾಡ್ಕೊಳ್ಳೋಣ. ಹೀಗೆ ಮಾಡೋದ್ರಿಂದ ನೀವು ಡೈರೆಕ್ಟಾಗಿ ಈರುಳ್ಳಿ ಮೇಲೆ ಹಾಕಿದ್ರೆ ಏನಾಗುತ್ತೆ, ಒಂಥರ ಘಾಟ್ ಹೊಡೆಯುತ್ತೆ ಮತ್ತು ಅಲ್ಲೇ ಬೇಗ ಸೀದು ಹೋಗುತ್ತದು. ಅದ್ರ ಬದಲಿಗೆ ಈ ಮೆಥಡಲ್ಲಿ ಮಾಡಿದ್ರೆ ಒಂಥರ ಗ್ಲಾಸಿ ಟೆಕ್ಸ್ಚರು ಬರುತ್ತೆ, ಚೆನ್ನಾಗೂ ಆಗುತ್ತೆ. ನೋಡಿ, ಒಂದು ನಾಲ್ಕು ಸ್ಪೂನ್ ನೀರು ಹಾಕೋದು ತೋರಿಸ್ತಾ ಇದ್ದೀನಿ. ಎಲ್ಲನೂ ಮಿಕ್ಸ್ ಮಾಡಿ ಪಕ್ಕಕ್ಕೆ ಎತ್ತಿಡೋಣ. ಈಗ ಈರುಳ್ಳಿ ಆಗಿದೆಯಾ ಅಂತ ನೋಡೋಣ. ನೋಡಿ, ಇದು ಮಿಕ್ಸ್ ಮಾಡಿ ಪಕ್ಕಕ್ಕಿಡೋಣ. ಈರುಳ್ಳಿ ಇನ್ನೊಂದು ಸ್ವಲ್ಪ ಆಗಬೇಕು, ಕಡಿಮೆ ಉರಿನಲ್ಲಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ಈರುಳ್ಳಿ ಬಣ್ಣ ಚೇಂಜ್ ಆಯಿತು. ಎಷ್ಟು ಚೆನ್ನಾಗಾಗುತ್ತೆ ಅಂದರೆ, ಈಗ ಒಂದು ನ ಮೂರು ಹಸಿಮೆಣ್ಸಿನ್ಕಾಯಿ ಸೀಳಿಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ನಿಮಗೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ ನೋಡಿಕೊಂಡು. ಆಲ್ರೆಡಿ ಅಲ್ಲೂ ಚಿಲ್ಲಿ ಪೌಡ್ರ್ ಉಪಯೋಗಿಸಿದ್ದೀವಿ, rajma ಅಲ್ವಾ, ಅದರಿಂದ ಇಷ್ಟು ಖಾರ ಹಿಡಿಯುತ್ತೆ. ಚೆನ್ನಾಗಿ ಒಂದು ಎರಡು ನಿಮಿಷ ಇದನ್ನು ಹುರಿಯೋಣ, ಬಹಳ ಚೆನ್ನಾಗಾಗುತ್ತೆ. ಈಗ ಇದಕ್ಕೆ ಮಸಾಲೆ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೋಣ. ಅದು ಹಾಕ್ಬಿಟ್ಟು ಎರಡು ನಿಮಿಷ ಹುರಿದ್ಬಿಟ್ಟು ಆಮೇಲೆ ಆ ಬಟ್ಲಿಗೆ ನೀರು ಹಾಕಿ ಅದನ್ನು ಕ್ಲೀನಾಗಿ ಬಗ್ಗಿಸ್ಕೊಳ್ಳೋಣ. ಒಟ್ಟಿಗೆ ಹಾಕೋದು ಬೇಡ ನೀರು. ಇದನ್ನು ಎಲ್ಲ ಈರುಳ್ಳಿ ಒಳಗೂ ಸೇರ್ಕೊಳ್ಳೋಂಗೆ ಒಂದು ಎರಡು ನಿಮಿಷ ಹುರಿಯೋಣ. ಎರಡು ನಿಮಿಷ ಹುರಿದ್ಬಿಟ್ಟು ಆಮೇಲೆ ಆ ಬಟ್ಲಿಗೆ ನೀರು ಹಾಕಿರೋದನ್ನ ಬಗ್ಗಿಸ್ಕೊಳ್ಳೋಣ. ಒಂಚೂರು ಘಾಟಾಗಲ್ಲ ಮತ್ತು ಪರ್ಫೆಕ್ಟಾಗುತ್ತೆ, ಟೆಕ್ಸ್ಚರ್ ತುಂಬ ಚೆನ್ನಾಗಾಗುತ್ತೆ ಈ ಥರ ಮಾಡೋದ್ರಿಂದ. ನೋಡಿ, ಎಲ್ಲನೂ ಮಿಕ್ಸ್ ಮಾಡೋಣ. ಇದನ್ನು ಪೂರ್ತಿ ಜಿಡ್ಡು ಬಿಟ್ಕೋಬೇಕು, ಅಲ್ಲಿವರೆಗೂ ಹುರಿಬೇಕು. ಎಲ್ಲ ಮಿಕ್ಸ್ ಮಾಡೋಣ. ಒಂದು ಐದಾರು ನಿಮಿಷಕ್ಕೆ ಚೆನ್ನಾಗಿ ಗೊತ್ತಾಗುತ್ತೆ ನಿಮಗೆ. ನೀವು ಫ್ಲೇಮ್ನ ಹೈ ಲೋ ಯಾವ ಥರ ಬೇಕಾದ್ರೂ ಮಾಡ್ಕೊಳ್ಳಿ, ತೀರಾ ಹೈ ಮಾಡ್ಕೋಬೇಡಿ, ಸೀದೋಗುತ್ತೆ. ನೋಡಿ, ಈಗ ಒಂದು ಸಲ ಮಧ್ಯಕ್ಕೆ ಮಾಡಿದ್ರೆ ಚೆನ್ನಾಗಿ ಎಡ್ಜಲ್ಲಿ ಬಬಲ್ ಬರೋಕ್ಕೆ ಶುರು ಆಗುತ್ತೆ, ಅವಾಗ ಗೊತ್ತಾಗುತ್ತೆ ನಿಮ್ಗೆ ಆಗಿದೆ ಅಂತ. ಸೊ ಹಸಿ ವಾಸನೆ ಎಲ್ಲ ಚೆನ್ನಾಗಿ ಹೋಗಿದೆ. ಇವಾಗ ಇದಕ್ಕೆ ಟೊಮೆಟೊ ಪ್ಯೂರಿ ಹಾಕೋಣ. ಟೊಮೆಟೊ ಪ್ಯೂರಿ ಹಾಕಿದ್ಮೇಲೂ ಅಷ್ಟೇ ಪೂರ್ತಿ ಹುರಿಬೇಕು. ಚೆನ್ನಾಗಿ ಟೊಮೆಟೊ ಹಸಿ ವಾಸನೆನೂ ಹೋಗಬೇಕು. ಟೊಮೆಟೊನೆಲ್ಲ ಹಸಿ ವಾಸನೆ ಉಳಿಸ್ಕೊಂಡು ಏನಾದ್ರು ನೀವು rajma ಬೆಂದಿರೋದು ಹಾಕ್ಬಿಟ್ರೆ ಚೆನ್ನಾಗಾಗಲ್ಲ. ಪೂರ್ತಿ ಹುರಿಯೋಣ. ಈಗ ಹುರಿಬೇಕಾದ್ರೇ ಇದು ಹಾಕೋಣ, ಏನೋ ಮ್ಯಾಶ್ ಮಾಡಿ ಇಟ್ಕೊಂಡಿದ್ವಲ್ಲ rajma, ಅದನ್ನು ಸೇರಿಸ್ಕೊಳ್ಳೋಣ. rajma ಪುಡಿ ಹಾಕ್ಕೊಳ್ಳೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಹಾಕಿದ್ಮೇಲೆ ತಾನಾಗೆ ಬೇಗ ಗಟ್ಟಿ ಆಗುತ್ತೆ, ಏನು ಅಷ್ಟೊಂದು ಟೈಮ್ ಏನು ತೊಗೊಳ್ಳಲ್ಲ. ಮಧ್ಯೆ ಮಧ್ಯದಲ್ಲಿ ಒಂದು ತಟ್ಟೆ ಮುಚ್ಚಿ ತೆಗೆದು ನೋಡ್ತಾ ಇರಿ.
ನೋಡಿ ಈಗ ನೋಡಿ ಗಟ್ಟಿಯಾಗಿರೋದು ಗೊತ್ತಾಗುತ್ತೆ. ಹೀಗೆ ಒಂದೆರಡು ಮೂರು ಸಲ ಕೆದ್ಕೋದು, ಮತ್ತು ತಟ್ಟೆ ಮುಚ್ಚೋದು, ಮತ್ತೆ ತೆಗೆದು ನೋಡೋದು. ಈಗ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ನೋಡಿ ಹಾಕ್ತಾಯಿದ್ದೀನಿ, ಕೋಕೋನಟ್ ಮಿಲ್ಕ್. ಯಾರೂ ರಾಜ್ಮಾನಲ್ಲಿ ಕೋಕೋನಟ್ ಮಿಲ್ಕ್ ಯೂಸ್ ಮಾಡಲ್ಲ, ನಾನು ಮುಂಚೆ ಮಾಡ್ತಿರ್ಲಿಲ್ಲ. ಇವಾಗ ಇವಾಗ ಒಂಚೂರು ಇದು ಹಾಕೋದ್ರಿಂದ ಎಲ್ಲರೂ ತುಂಬ ಚೆನ್ನಾಗಿದೆ ಅಂತಾರೆ, ಟೇಸ್ಟ್ ಚೆನ್ನಾಗಿದೆ ಅಂತಾರೆ. ಸೊ ಹಾಗಾಗಿ ಮನೆಯಲ್ಲೇ ಕಾಯಿ ಹಾಲು ತೆಕ್ಕೊಂಡಾರು ಹಾಕಿ ನಾನು ರೆಡಿ ಇದು ಹಾಕ್ತಾಯಿದ್ದೀನಿ. ಎರಡು ಸ್ಪ್ ದೊಡ್ಡ ಸ್ಪೂನಷ್ಟು ಕೋಕೋನಟ್ ಮಿಲ್ಕ್ ಹಾಕಿದ್ದೀನಿ. ಮಾಡಿ ನೋಡಿ ಸ್ನೇಹಿತರೆ, ತುಂಬ ಚೆನ್ನಾಗಾಗುತ್ತೆ. ಈ ಕೋಕೋನಟ್ ಮಿಲ್ಕ್ ಅಂತೂ ಎಂಥ ಒಳ್ಳೆ ರೇಷ್ಮೆ ಥರ ಕಾಣಬೇಕು ಆ ಥರ ಆಗುತ್ತೆ. ಈಗ ಒಂಚೂರು ಕಸೂರಿ ಮೇಥಿನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಪುಡಿ ಮಾಡಿ ಹಾಕಿದ್ದೀನಿ. ಕೈಯಲ್ಲೇ ಹಿಂಗೆ ಮಾಡಿದ್ರೆ ಒಂಚೂರು ಬೆಚ್ಚಗೆ ಮಾಡಿದ ತಕ್ಷಣ ಗರ್ಗರಿಯಾಗಿ ಆಗೋಗುತ್ತೆ ಕಸೂರಿ ಮೇಥಿ. ಈಗ ನೋಡಿ ಎಲ್ಲನೂ ಆಯಿತು. ಇದು ಅಷ್ಟೇ ರಾ ಸ್ಮೆಲ್ ಹೋಗಬೇಕು, ಮತ್ತು ಸ್ವಲ್ಪ ಗಟ್ಟಿ ಆಗಬೇಕು. ಇದರಲ್ಲೂ ಜಿಡ್ಡು ಬಿಟ್ಕೊಂಡು ಬರಬೇಕು ಅಂಚಲ್ಲಿ, ಅಲ್ಲಿವರೆಗೂ ಇದನ್ನು ಹುರಿಬೇಕು. ಆವಾಗಲೇ ಟೊಮೆಟೊ ಹಸಿ ವಾಸನೆ ಹೋಗೋದು. ಇಲ್ಲ ಇಷ್ಟು ಇನ್ನೇನು ಆಯ್ತಲ್ಲ ಹಾಕ್ಬಿಡೋಣ ಅಂತ ಅರ್ಜೆಂಟಿಗೆ ಹಾಕ್ಬಿಟ್ರೆ ಟೇಸ್ಟೇ ಹೊಟ್ಟೋಗುತ್ತೆ. ಎಷ್ಟು ಹುರಿತೀವೋ ಗೊತ್ತಾಗುತ್ತೆ ನಿಮಗೆ, ಶಬ್ದದಲ್ಲೂ ಗೊತ್ತಾಗುತ್ತೆ ಹುರಿತಾ ಇರುವಾಗ. ಆಗಲಿ ಇದು ಹಿಂಗೆ ಮಧ್ಯ ಮಾಡಿಕೊಂಡು ಮತ್ತೆ ತಟ್ಟೆ ಮುಚ್ಚೋಣ, ಮತ್ತೆ ಅಂಚಲ್ಲಿ ಜಿಡ್ಡು ಬಿಡೋವರೆಗೂ ಹುರಿಯೋಣ. ಭಾಳ ಚೆನ್ನಾಗಿ, ಭಾಳ ರುಚಿ ಮಾತ್ರ. ನಾನು ಬರೀ ಅನ್ನ ಇತ್ತು, ಅದಕ್ಕೆ ಜೀರಾ ಎಲ್ಲ ಹಾಕಿ ತುಪ್ಪ ಎಲ್ಲ ಹಾಕಿ ಜೀರಾ ರೈಸ್ ಥರ ಮಾಡಿ rajma ಮಾಡಿದ್ದಿವತ್ತು. ನೋಡಿ ಇವಾಗ ಬೆಂದಿರೋ rajma ಪೂರ್ತಿ ನೀರು ಸಮೇತ ಹಾಕ್ಬಿಡೋಣ. ಅದರಲ್ಲೇ ಉಪ್ಪಿದೆ ನೋಡಿ, ಎಲ್ಲೂ ಎಕ್ಸ್ಟ್ರಾ ಉಪ್ಪು ತೋರಿಸಿಲ್ಲ ನಾನು. ಚೆನ್ನಾಗಿ ಮಿಕ್ಸ್ ಮಾಡೋಣ, ಕುದಿಯಕ್ಕೆ ಬಿಡೋಣ. rajma ಚೆನ್ನಾಗಿ ಮಿಕ್ಸ್ ಆಗಲಿ, masala ಎಲ್ಲ rajma ನೋಡಿ ಜಿಡ್ಡು ಮೇಲೆ ಬರೋಕ್ಕೆ ಶುರು ಆಯಿತು. ಇನ್ನೇನು ಆಗ್ತಾಯಿದೆ ಅಂತ ಅರ್ಥ. ಆದರೂ ಮಧ್ಯ ಮಧ್ಯ ನಿಮಗೆ ಯಾವಾಗ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ಬರಬೇಕದು, ಓ ಕರೆಕ್ಟಾಗಿ ಆಗಿದೆ, ಇವಾಗ ನಾನು ಸ್ಟವ್ ಆಫ್ ಮಾಡ್ಬೋದು ಅಂತ, ಅಲ್ಲಿವರೆಗೂ ಹುರ್ಕೊಳ್ಳಿ. ಒಂದು ಗೊಜ್ಜಿನ ಹದಕ್ಕೆ ತಂದ್ಕೋಬೇಕು ಇದನ್ನು, ಆವಾಗಲೇ ಚೆನ್ನಾಗಾಗೋದು. ನೋಡಿ ಹಾಗೇ ಹೋಯಿತು ಸ್ನೇಹಿತರೆ, ಬೇಗನೂ ಆಗುತ್ತೆ, ಏನಿಲ್ಲ, ಸ್ವಲ್ಪ ಮಧ್ಯದಲ್ಲಿ ಒಂಚೂರು ಟೈಮ್ ತೊಗೊಳುತ್ತೆ ಅಷ್ಟೇ. ಈಗ ಜೀರ ಕೊತ್ತಂಬರಿ ಸ್ವಲ್ಪ ಹಾಕ್ಬಿಡೋಣ. ಸೂಪರ್ ಸಖತ್ತಾಗಿರೋ rajma masala ರೆಡಿನೇ ಆಗೋಯ್ತು. ನೋಡಿ ತೋರಿಸ್ತೀನಿ, ಒಂದು ಬಟ್ಲಿಗೆ ಹಾಕ್ತೀನಿ ನೋಡಿ. ಈ ಥರ ಇರಬೇಕು ಸ್ನೇಹಿತರೆ, ಎಷ್ಟು ಚೆನ್ನಾಗಿರುತ್ತೆ, ಎಷ್ಟು ರುಚಿ, ತಿಂದರೆ ಡಬ್ಬಲ್ ಡಬ್ಬಲ್ ತಿನ್ನೋ ಸಲ ತಿನ್ನೋಣ ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ನೋಡಿ ನೀವು ಮಾಡಿ ನೋಡಿ ಸ್ನೇಹಿತರೆ. ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ ಹೇಗಿತ್ತು ಅಂತ. ಇಷ್ಟಪಡ್ತೀರಾ ಅಂತ ಖಂಡಿತ ಅಂದ್ಕೊಂಡಿದ್ದೀನಿ. ಬನ್ನಿ, ಒಂಚೂರು ರೈಸ್ ಇತ್ತು, ಆ ರೈಸ್ಗೆ ಒಂಚೂರು ಜೀರಿಗೆ ಇದು ಎಲ್ಲ ಹಾಕಿ ತುಪ್ಪದಲ್ಲಿ ಒಗ್ಗರಣೆ ಹಾಕಿ ಅದ್ರ ಜೊತೆ rajma masala ಇವತ್ತು ಭಾಳ ಚೆನ್ನಾಗಾಯಿತು, ನೀವು ಮಾಡಿ ಸ್ನೇಹಿತರೆ. ನೋಡಿ ಇವಾಗ ರೈಸ್ ಜೊತೆ ತೋರಿಸ್ತಾ ಇದ್ದೀನಿ. ನಾರ್ಮಲ್ ರೈಸು, ಸೋನಾ ಮಸೂರಿ ರೈಸು, ಅದಕ್ಕೆ ಜೀರಾ ಎಲ್ಲ ತುಪ್ಪದಲ್ಲೇ ಸ್ವಲ್ಪ ಸ್ಪೈಸು ಎಲ್ಲ ಹಾಕಿ ಮಾಡಿದ್ದೆ. ಅದ್ರ ಜೊತೆ ಇವತ್ತು ರಾಜ್ಮಾ ಭಾಳ ಚೆನ್ನಾಗಾಗುತ್ತೆ. ನೀವು ಅಷ್ಟೇ ಬರೀ ಚಿತ್ರಾನ್ನ ಮಾಡೋ ಬದಲು ಅನ್ನ ಉದುರು ಉದುರಾಗಿದ್ದರೆ, ಮಿಡ್ ಡೇ ಅನ್ನ ಮೆತ್ತಗಿರೋ ಅನ್ನ ಚೆನ್ನಾಗಿರಲ್ಲ. ಈಗ ಸ್ವಲ್ಪ ಉದುರು ಉದುರಾಗಿ ಅನ್ನ ಇದ್ದರೆ ಚಿತ್ರಾನ್ನ ಮಾಡಂಗೆ ಅನ್ನ ಮಾಡಿರ್ತೀರಲ್ಲ, ಅದಕ್ಕೇ ಜೀರಾ ರೈಸ್ ಕನ್ವರ್ಟ್ ಮಾಡಿಬಿಡ್ಬೋದು. ಒಂಚೂರು ಜಿಂಜರ್ ಗಾರ್ಲಿಕ್ ಪೇಸ್ಟು, ಜೀರಾ ಎಲ್ಲ ಹಾಕಿ ರೈಸ್ ಹಾಕಿ ತುಪ್ಪದಲ್ಲಿ ಹುರಿದು ಹಾಕಿದ್ರೆ ಚೆನ್ನಾಗಿ. ಇಷ್ಟ ಆಯಿತಾ ಸ್ನೇಹಿತರೆ? Thank you so much for watching. Thank you.